ನಮಸ್ಕಾರ ರೀ ಎಲ್ಲರಿಗೂ. ನಾವಿವತ್ತು ಬಿಜಾಪುರದಲ್ಲಿ ಉತ್ತರಕಾಂಡ ಚಿತ್ರದ ಆಡಿಷನ್ಗೆ ಇಲ್ಲಿ ಬಂದಿದ್ದೀವಿ. ಇಲ್ಲಿ ನೋಡ್ಬೋದು ನೀವೆಲ್ಲ ಆಡಿಷನ್ಗೆ ಎಲ್ಲ ಜನ ಬಂದಿದೆ. ಜೊತೆಗೆ ಇಲ್ಲಿ ನೋಡ್ರಿ, ಇಲ್ಲಿ ಇದು ಆಡಿಷನ್ ಪ್ರಕ್ರಿಯೆ. ಇಲ್ಲಿಂದ ರಿಜಿಸ್ಟ್ರೇಷನ್ ಆರಂಭ ಆಗುತ್ತೆ. ಇಲ್ಲೆಲ್ಲ ನೋಡ್ಬೋದು, ಅಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೋಬೋದು. ಜೊತೆಗೆ ಇದಾದ್ಮೇಲೆ ನೋಡ್ಬೋದು, ಇಡೀ ಟೀಮ್ದವ್ರು ಇಲ್ಲಿ ಕೂತಿರ್ತಾರೆ. ಇಲ್ಲಿಂದ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಹೋಗ್ಬೋದು. ಇದೇ ಉತ್ತರಕಾಂಡ. ಇನ್ ಮೇಲಿಂದ ಫುಲ್ ಗುಂಡಾ ಗುಂಡಿ ಅಂತೇಳಿ ನಾವು ವಿಡಿಯೋ ಮಾಡಕ್ಕೆ ಬಂದಿದ್ದೀವಿ mudalgiಯಿಂದ. ಇಲ್ಲಿ ನೋಡ್ಬೋದು, ಭಾಳಷ್ಟು ಸಾಕಷ್ಟು ಕಲಾವಿದರು ಇಲ್ಲಿ ಆಡಿಷನ್ ಕೊಡಾಕಂತ ಬಂದಿದ್ದಾರೆ. ಇಲ್ಲಿ ನೋಡ್ಬೋದು, ಎಲ್ಲ ಕಡೆಯಿಂದ ಜನ ಬಂದಿದ್ದಾರೆ. ಅಂದರೆ vijapur ಅಷ್ಟೇ ಅಲ್ಲದೆ ಎಲ್ಲ uttarakarnatakaದ ಹಲವು ಭಾಗಗಳಿಂದ ಇಲ್ಲಿ ಆಡಿಷನ್ ಕೊಡಾಕ ಬಂದಿದ್ದಾರೆ. ಉತ್ತರಕಾಂಡ ಆಡಿಷನ್ ಇವತ್ತು ಇಲ್ಲಿ vijapur ನಡೆಯತ್ತೆ. ನಾಳೆ ಹುಬ್ಳಿಯಲ್ಲಿ ಕೂಡ ಇದು ಆಡಿಷನ್ ನಡೆಯಕತ್ತೈತಿ. ಅಲ್ಲಿ ಸಮೀಪದವ್ರು ಕೂಡ ಅಲ್ಲಿ ಹೋಗಿ ಜಾಯಿನ್ ಆಗ್ರಿ ಅಂತ ಹೇಳ್ತಾ ಎಲ್ಲ ನೋಡ್ಬೋದು. ಇಲ್ಲಿ ಆಡಿಷನ್ ಏನು ಟಿಕೆಟನ್ನು ತಗೊಂಡವರು ಇಲ್ಲಿ ಒಳಗಡೆ ಬಿಡ್ತಾರೆ. ಆಡಿಷನ್ಗೆ ಬಂದಂಥವ್ರನ್ನ ನಾವು ಮಾತಾಡ್ಸಿದ್ವಿ, ಬರ್ರಿ ಮಾತಾಡ್ಸೋಣ.
ಅಣ್ಣಗಳು ಇವತ್ತು vijapur ಬಂದಾರ, ಎಲ್ಲಿಯವ್ರಂತ ಕೇಳೋಣ. ಅಣ್ಣ, ನಮಸ್ಕಾರ.
ನಮಸ್ಕಾರ.
ಯಾವ್ರು ನಿಮ್ಮದು?
ಬಳ್ಳಾರಿ.
ಬಳ್ಳಾರಿ. ಅಲ್ಲಿಂದ ಇಲ್ಲಿ ಬಂದಿರಲ್ಲ, ನಾಳೆ ಹುಬ್ಳಿ ಇತ್ತು ನಿಮಗೆ.
ಇಲ್ಲ, ನನಗೆ ಸಿ ಯು ಟಿ ಎಕ್ಸಾಮ್ ಇದೆ ನಾಳೆ.
ಹೌದಾ, ಎಕ್ಸಾಮ್ಸ್ ಎಲ್ಲ ಎಷ್ಟನೇ ನಂಬರ್?
ಹಾಂ ರೀ, Double zero three ಮೂರನೇ ನಂಬರ್.
ಎಷ್ಟನೇ ನಂಬರ್ ಐತೆ ನಿಮ್ಮದು? Double zero three, ಅದೇ ಮೂರನೇ ನಂಬರು. ಹೇಗೆ ಅನಿಸ್ತು ಆಡಿಷನ್ ಎಲ್ಲ?
ಆಡಿಷನ್ ಚಲೋ ಐತಿ.
ಅರೆ ಮೊದಲು ಎಲ್ಲಿ ಆಡಿಷನ್ ಕೊಟ್ಟಿದ್ರಿ ನೀವು?
ಒಂದು ತೆಲುಗು ಮೂವಿ ಕೊಟ್ಟಿದ್ದೀನಿ ರೀ, ಸೆಲೆಕ್ಟ್ ಆಗಿ ಅದು ಶೂಟಿಂಗ್ ನಡೀತಾ ಇದೆ.
ಹಾಂ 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 ಹಾಂ
ಈಗ ಒಂದು ಶೆಡ್ಯೂಲ್ ಮುಗಿದಿದೆ, ಇನ್ನೂ ಎರಡು ಶೆಡ್ಯೂಲ್ ಇದೆ.
ಸಿನಿಮಾಕ್ಕೆ ಬರ್ಬೇಕಂತೇಳಿ ಹೆಂಗೆ ಏನು ವಿಚಾರ ಇಟ್ಕೊಂಡು ಬಂದರೆ?
ಹಾಂ ರೀ,
ಸಿನಿಮಾಗೆ ಬರ್ಬೇಕಾದ್ರೆ ಏನೋ ಒಂದು ವಿಚಾರ ಇರ್ತೈತಿ.
ಹಾಂ ರೀ,
ಒಂದು ಪರ್ದೆ ಮೇಲೆ ಕಾಣಬೇಕು, ಎರಡನೇದು ಪಬ್ಲಿಸಿಟಿ ಫುಲ್ಲು ಫೇಮಸ್ ಆಗ್ಬೇಕಂತೇಳಿ.
ಹಾಂ ರೀ.
ಹೆಂಗೆ ನಿಮ್ಮ ವಿಚಾರ ಏನಂತೇಳಿ?
ಇಲ್ಲ, ನನ್ನ ನನಗೆ ನನ್ನ ಟ್ಯಾಲೆಂಟ್ ಮೇಲೆ ನನಗೆ ಕಾನ್ಫಿಡೆನ್ಸ್ ಇದೆ.
ಓಕೆ,
ನನ್ನ ಶೋ ಅಪ್ ಮಾಡ್ಕೋಬೇಕು ಅಂತ, ನನ್ನ ನನ್ನ ಟ್ಯಾಲೆಂಟ್ನ ನಾನು ಶೋಕೇಸ್ ಮಾಡ್ಕೋಬೇಕು ಅಂತ ಬಂದೆ.
ಒಂದು ಡೈಲಾಗ್ ಹೇಳ್ಬೋದು ನೀವು?
ಹಾಂ ರೀ,
ಯಾರಲ್ಲ
ಯಾವ ಡೈಲಾಗ್ ಹೇಳೋಣ? ಯಾವ ಡೈಲಾಗ್ ಹೇಳೋಣ?
ಯಾವಾರ ಒಂದು ಡೈಲಾಗ್ ಹೇಳ್ಬಿಟ್ರಿ.
ಲೇ ಹುಚ್ಚಬೇಳಿ ರಾಮಣ್ಣ, ಹತ್ತು ವರ್ಷಕ್ಕೆ ಒಂದು ಲಕ್ಷ ಅಲ್ಲೋ, ವರ್ಷ ವರ್ಷ ಒಂದು ಲಕ್ಷ ತಿಳ್ಕೊ ಮಗನ.
Thank you. ಕೂಡ್ಲ ಖಡಕ್ ಆಗಿತ್ತು ಡೈಲಾಗ್ ನಿಮ್ದು. ಓಕೆ, thank you, ಒಳ್ಳೇದಾಗಲಿ.
ಆಡಿಷನ್ ಕೊಡುವಂಥ ಜನರು ಇಲ್ಲಿ ಒಳಗೆ ಹೋದ್ಮೇಲೆ ಇಲ್ಲಿ ಹತ್ತತ್ತು ನಿಮಿಷ ಹತ್ತತ್ತು ನಿಮಿಷ ವೇಟ್ ಮಾಡಿಸ್ತಾರೆ. ಅಂದ್ರೆ ನಾಲ್ಕು ಕೌಂಟ್ರುಗಳಿದಾವೆ ಅಲ್ಲಿ ಆಡಿಷನ್ ಕೊಡಾಕ ನಮಗೆ. ಅದನ್ನು ಕೂಡ ನಾನು ತೋರಿಸ್ತೀನಿ. ಒಳಗಡೆ ಹೋಗೆಲ್ಲ ಶೂಟಿಂಗ್ ಮಾಡಿದ್ದೀನಿ. ಇಲ್ಲಿ ನೋಡ್ಬೋದು, ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಫಾರ್ಮನ್ನು ಫಿಲಪ್ ಮಾಡಿ ತಮ್ಮ ನಂಬರನ್ನು ಎಂಟ್ರಿ ಮಾಡಿಸ್ಕೊಂಡು ಇಲ್ಲಿ ಒಳಗಡೆ ಬರ್ತಾ ಇದ್ದಾರೆ. ಅಂದರೆ ಹತ್ತು ಜನ ಇಪ್ಪತ್ತು ಜನ ಹಿಂಗೆಲ್ಲ ಇಲ್ಲಿ
ಏ ಬ್ಲಾಗ್ದಾಗ ಮಾಡ್ಬಾರ್ದು ಬಿಡ್ರಿ.
ಆರಾಮದಾರ?
ಆರಾಮ್ ಸರ್, ನೀವು ಆರಾಮ್ ರೀ?
ಆರಾಮ. ನಾ ಫುಲ್ ಆರಾಮ.
ಏ ಗಿಚ್ಚಿರಿ.
ಯಾಕ ಯಾಕಾರ ನಿಮ್ಮ ವಿಡಿಯೋ ನೋಡ್ಕೋದ ಆರಾಮದೀವಿ ಒಟ್ಟ.
ಏ thanks ರೀ ಸರ್.
ನಿಮ್ಮ ವಿಡಿಯೋ ನೋಡ್ಲಿಕ್ಕೆ ಹಂಗಾಕೈತೆ.
ನೀವು ಏನ್ ಮಾಡತ್ತೀರಿ ತಿಳಿಯತ್ ನನಗೆ.
ಹಾಂ,
ಏನ್ ವ್ಲಾಗ್ ಮಾಡ.
ಇಲ್ಲಿ ಯೂಟ್ಯೂಬ್ದವ್ರು ಕೂಡ ಇಲ್ಲಿ ಬಂದಿದ್ದಾರೆ. ಇಲ್ಲೂ ಎಲ್ಲ ನೀವೆಲ್ಲ ನೋಡಿರ್ತೀರಿ ಯೂಟ್ಯೂಬು ಮತ್ತು ಫೇಸ್ಬುಕ್ಕಲ್ಲಿ ಭಾಳ ಖ್ಯಾತರು ಇವರು. ಭಾಳ ಖುಷಿ ಆಯ್ತು ಅವ್ರನ್ನ ಭೇಟಿ ಮಾಡಿದ್ವಿ.
ಹಾಯ್ ಅನ್ರಿ ಒಬ್ರೆ.
ಜೊತೆಗೆ ಇಲ್ಲೆಲ್ಲ ನೋಡ್ಬೋದು ನೀವು ಕಾಯ್ತಾ ಇದ್ದಾರೆ. ಜೊತೆಗೆ ನಮ್ಮ ಸ್ನೇಹಿತರು ಕೂಡ ತುಷಾರ್ ಅವರು ಕೂಡ ಇಲ್ಲಿದ್ದಾರೆ. ಇಲ್ಲಿ ನೋಡ್ಬೋದೆಲ್ಲ ಅಂದರೆ ಡೈಗ್ಲ ಡೈಲಾಗ್ ಪ್ರಾಕ್ಟೀಸ್ ಮಾಡತ್ತಿದ್ದಾರೆ ಅವರೆಲ್ಲ ಹುಡುಗರು. ನೋಡ್ಬೋದು ಇಡೀ ಟೀಮ್ ಎಲ್ಲ ಬಂದೈತಿ ಇಲ್ಲಿ. ಜೊತೆಗೆ ನಮ್ಮ ಉತ್ತರ ಕರ್ನಾಟಕದ ಹಲವಾರು ಭಾಗಗಳಿಂದ ಎಲ್ಲ ಕಡೆಯಿಂದ ಮಂದಿ ಬಂದೈತಿ. ಜೊತೆಗೆ ಭಾಳ ಖುಷಿ ಆಯ್ತು. ಜೊತೆಗೆ ಇಲ್ಲಿ ನಾವು ಒಳಗಡೆ ಹೋಗಿದ್ವಿ ಅಂದರೆ ಆಡಿಷನ್ ನಡೀತಕ್ಕಂಥ ಒಂದು ಸ್ಥಳ ಇದು. ಅಂದರೆ ನೀವೆಲ್ಲ ಸ್ಟಿಕ್ರಿಂಗ್ ಎಲ್ಲ ಹಚ್ಕೊಂಬಂದು ಇಲ್ಲಿ ಭೇಟಿ ಆಗ್ಬೇಕು, ಇಲ್ಲಿಂದ ಅವರು ಯಾವ ಕೌಂಟ್ರಿಗೆ ಹೋಗ್ಬೇಕಂತ ಇವರು ತಿಳಿಸ್ತಾರೆ. ಇಲ್ಲೆಲ್ಲ ಇಡೀ ಟೀಮ್ ಐತಿ, ಇಡೀ ಸಿನಿಮಾ ಟೀಮ್ ಐತಿ, ಆಡಿಷನ್ ಟೀಮ್ ಇದೆ. ಜೊತೆಗೆ ಇಲ್ಲಿ ನೋಡ್ಬೋದು ಈ ಕೌಂಟ್ರುಗಳು ಅಂದ್ರೆ ಈ ಒಂದು ಜಾಗದಾಗ ಇದೇನು ಬಾಕ್ಸ್ ಟೈಪ್ ಇದಾವಲ್ಲ, ಅಲ್ಲಿ ಆಡಿಷನ್ ಕೊಡ್ತಾರ. ಎಲ್ಲ ನಾ ಮೂರರಿಂದ ನಾಲ್ಕು ಕೌಂಟ್ರುಗಳು ಇಲ್ಲಿದಾವ. ಫುಲ್ ಸೈಕ್ ಅಂತ. ಜೊತೆಗೆ ಇಲ್ಲೆಲ್ಲ ವಿವಿಧ ಈಗೇನು ಚೌಕಟ್ಟಿನಲ್ಲಿ ಹಾಕಿದಾರ. ಅಲ್ಲಿ ಸ್ಟೇಜ್ಗಳು ಚಿಕ್ಕ ಚಿಕ್ಕ ಸ್ಟೇಜಲ್ಲೆಲ್ಲ ಆಡಿಷನ್ ಕೊಟ್ಟು ಬರೋದು, ಆಮೇಲೆ ಸೆಲೆಕ್ಷನ್ ಆಗಿದ್ದು ಬಿಟ್ಟಿದ್ದು ಅವರು ನಿಮಗೆ ಕಾಲ್ ಮಾಡಿ ತಿಳಿಸ್ತಾರಂತ ಹೇಳ್ತಾ. ಜೊತೆಗೆ ಇಲ್ಲಿ ನಮ್ಮ ಸ್ನೇಹಿತರು ಹುಬ್ಳಿಯವರು ಭಾಳ ಅವರು ಕೂಡ ನಮ್ಮನ್ನು ಮೀಟ್ ಮಾಡಿದ್ರು. ಜೊತೆಗೆ ಈ ಟೀಮನ್ನು ಒಂದು ಟೀಮಲ್ಲೆಲ್ಲ ವರ್ಕ್ ಮಾಡ್ತಾಯಿದ್ದಾರೆ. ಅವರ ಟೀಮ್ ಕೂಡ ಇಲ್ಲಿ ವರ್ಕ್ ಮಾಡ್ತಾಯಿದೆ. ಹುಬ್ಬಳ್ಳಿ ಹುಬ್ಬಳ್ಳಿಯಲ್ಲಿ ಇವರ ಈವೆಂಟ್ ಇದೆ. ಭಾಳ ಖುಷಿ ಆಯಿತು. ಅವ್ರಿಗೂ ಸಹಿತ ಒಳ್ಳೆಯದಾಗಲಿ, ಇನ್ನೂ ಹೆಚ್ಚು ಹೆಚ್ಚು ಸಿನಿಮಾಗಳು ಬರಲಿ ಅಂತ ಕೇಳ್ತಾ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.